Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೀವೇನಾದರೂ ಒಂದು ಅಫೋರ್ಡಬಲ್ ಪ್ರೈಸ್ಗೆ, ರೀಸನಬಲ್ ಪ್ರೈಸ್ಗೆ ಒಂದು ಗುಡ್ ಕ್ವಾಲಿಟಿ ಇರ್ತಕ್ಕಂಥ ಸ್ಮಾರ್ಟ್ ವಾಚನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹೌದು, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ನೋಯ್ಸ್ ಬ್ರ್ಯಾಂಡ್ನ ಒಂದು noisefit twist go ಎನ್ನುವಂಥ ಹೊಸ ಸ್ಮಾರ್ಟ್ ವಾಚ್ ಇರುವಂಥದ್ದು. ಹೌದು, ಕೇವಲ ಸಾವಿರದ ಆರುನೂರು ರೂಪಾಯಿ ಬಜೆಟ್ನಲ್ಲಿ ಈ ಸ್ಮಾರ್ಟ್ ವಾಚ್ ನಮಗೆ ಸಿಗ್ತಾ ಇರುವಂಥದ್ದು. ಸೊ ಇದರಲ್ಲಿ ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಏನು ಫೀಚರ್ಸ್ ಕೊಟ್ಟಿದ್ದಾರೆ, ಈ ವಾಚ್ನ ಖರೀದಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಒಂದು ಕಲರ್ಫುಲ್ ಬಾಕ್ಸ್ ಮೇಲ್ಗಡೆ ಇರತಕ್ಕಂಥ ಎಲ್ಲ ಇನ್ಫಾರ್ಮೇಷನ್ ನೋಡೋದಾದ್ರೆ, ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ನೋಯ್ಸ್ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದ್ರೆ ವಾಚ್ ಇಮೇಜ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. ಇನ್ನು ಬಾಕ್ಸ್ನ ಒಂದ್ ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ವಿರಾಟ್ ಕೊಹ್ಲಿ ಅವರ ಒಂದು ಇಮೇಜ್ನ ಕೊಟ್ಟಿದ್ದಾರೆ. ಬಾಕ್ಸ್ನ ಮತ್ತೊಂದು ಕಡೆ ಭಾಗದಲ್ಲಿ ಮೇನ್ ಫೀಚರ್ಸ್ನ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. ಹೌದು, ನೂರಕ್ಕೂ ಹೆಚ್ಚು ಸ್ಪೋರ್ಟ್ಸ್ ಮೋಡಲ್ಲಿ ಕೊಟ್ಟಿರುವಂಥದ್ದು. ಅಲಾರಾಮ್ ಮತ್ತು ರಿಮೈಂಡರ್ಸ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹಾರ್ಟ್ ರೇಟ್ನ ಇದು ಮೆಜರ್ಮೆಂಟ್ ಮಾಡುತ್ತೆ, ಸ್ಟೆಪ್ ಮತ್ತು ಕ್ಯಾಲೋರೀಸ್ನ ಇದು ಟ್ರ್ಯಾಕ್ ಮಾಡುತ್ತೆ ಅಂತ ಹೇಳ್ಬೋದು. Up to seven days battery life ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಫ್ಲ್ಯಾಶ್ ಲೈಟ್ನ ಕೊಟ್ಟಿರುವಂಥದ್ದು, ಮ್ಯೂಸಿಕ್ ಕಂಟ್ರೋಲ್ನ ಮಾಡ್ಬೋದು, ಸ್ಲೀಪ್ ಮಾನಿಟರ್ನ ಇದು ಮಾಡುತ್ತೆ ಅಂತ ಹೇಳ್ತಾ ಇರುವಂಥದ್ದು. ಇನ್ನು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ವಾಚ್ ಇಮೇಜ್ನೊಂದಿಗೆ proudly designed and manufacturing in India ಅಂತ ಹೇಳ್ತಾ ಇರುವಂಥದ್ದು. ನೋಯ್ಸ್ ಫಿಟ್ ಆ್ಯಪ್ನೊಂದಿಗೆ ಇದು ಕಂಫರ್ಟಬಲ್ ಆಗಿ ವರ್ಕ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಈಗ ಬಾಕ್ಸ್ನ ಓಪನ್ ಮಾಡೋದಾದರೆ ನೋಡ್ತಾ ಇದ್ರೆ ಸ್ಮಾರ್ಟ್ ವಾಚ್ನೊಂದಿಗೆ ಒಂದಿಷ್ಟು ಪೇಪರ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಯೂಸರ್ ಮ್ಯಾನುವಲ್ ಮತ್ತು ವಾರಂಟಿ ರಿಜಿಸ್ಟ್ರೇಷನ್ ಕಾರ್ಡ್ ಮತ್ತು ಸ್ಟಿಕ್ಕರ್ನ ಇಲ್ಲಿ ನೀವು ನೋಡ್ಬೋದು. ಇದನ್ನು ಬಿಟ್ಟರೆ ವಾಚ್ನ ಚಾರ್ಜ್ ಮಾಡೋಕ್ಕೆ ಒಂದು ಮ್ಯಾಗ್ನೆಟಿಕ್ ಚಾರ್ಜಿಂಗ್ ಕೇಬಲ್ನ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಸ್ಮಾರ್ಟ್ ವಾಚ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ರೆ ವಾಚ್ ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ವಾಚ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ಲುಕ್ ಮತ್ತು ಡಿಸೈನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಮೇಡ್ ಅಪ್ ಆಫ್ ಪ್ಲಾಸ್ಟಿಕ್ ಅಂತ ಹೇಳ್ಬೋದು. ಕಂಪ್ಲೀಟ್ ಒಂದು ಪ್ಲಾಸ್ಟಿಕ್ ಬಾಡಿಯನ್ನು ಒಂದು ವಾಚ್ ಹೊಂದಿರುವಂಥದ್ದು. ಸ್ಟ್ರಾಪ್ ಏನಿದೆಯಲ್ಲ, ಒಂದು ಮೆಟಾಲಿಕ್ ಸ್ಟ್ರಾಪ್ನ ಇಲ್ಲಿ ಕೊಟ್ಟಿದ್ದಾರೆ. ಇನ್ ಕೇಸ್ ನಿಮಗೆ ಮೆಟಾಲಿಕ್ ಸ್ಟ್ರಾಪ್ ಬೇಡಪ್ಪ ಅಂತಂದರೆ ಇವನ್ ನೀವು ಸಿಲಿಕಾನ್ ಸ್ಟ್ರಾಪ್ನ ಸಹಿತ ಇದಕ್ಕೆ ಹಾಕೊಂಡು ಯೂಸ್ ಮಾಡ್ಬೋದು. ಸೊ ಮೆಟಾಲಿಕ್ ಸ್ಟ್ರಾಪ್ ಇರ್ತಕ್ಕಂಥ ವಾಚ್ ನಿಮಗೆ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಇನ್ ಕೇಸ್ ಸಿಲಿಕಾನ್ ಬೇಕು ಅಂದರೆ ಇದಕ್ಕಿಂತ ಕಡಿಮೆ ಪ್ರೈಸ್ಗೆ ನಿಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಇನ್ನು ಈ ಒಂದು ಸ್ಕ್ರೀನ್ ಬಗ್ಗೆ ಹೇಳೋದಾದರೆ ಇಲ್ಲಿ ನಮಗೆ ಒನ್ ಪಾಯಿಂಟ್ ತ್ರೀ ನೈನ್ ಇಂಚಸ್ನದು ಟಿ ಎಫ್ ಟಿ ಡಿಸ್ಪ್ಲೇನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅಮೋಲೆಡ್ ಡಿಸ್ಪ್ಲೇ ಕೊಟ್ಟಿದ್ದಾರೆ, ಚೆನ್ನಾಗಿರ್ತಾ ಇತ್ತು ಅಂತ ನನಗನ್ನಿಸ್ತು. ಬಟ್ ಪ್ರೈಸ್ ವೈಸ್ ಓಕೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದರೆ ಜಸ್ಟ್ ನೀವು ಪವರ್ ಪವರ್ ಬಟನ್ ಒಂದು ಎರಡು ಮೂರು ಸೆಕೆಂಡ್ ಪ್ರೆಸ್ ಮಾಡ್ಕೊಂಡ್ರೆ ಅಂದರೆ ವಾಚ್ ಆನ್ ಆಗುತ್ತೆ. ಆಮೇಲೆ ಇಲ್ಲೊಂದು ಕ್ಯೂ ಆರ್ ಕೋಡ್ ನಿಮ್ಗೆ ಕಾಣಿಸುತ್ತೆ. ಜಸ್ಟ್ ಒಂದು ನೋಯ್ಸ್ ಫಿಟ್ ಅಪ್ಲಿಕೇಶನ್ನ ನಿಮ್ಮ ಫೋನ್ ಫೋನಲ್ಲಿ ಇನ್ಸ್ಟಾಲೇಷನ್ ಮಾಡ್ಕೊಂಡು ನೀವು ಇದಕ್ಕೆ ಬೈಂಡ್ ಮಾಡ್ಕೊಂಡ್ರಿ ಅಂತಂದರೆ ಕ್ವಿಕ್ ಆಗಿದ್ದು ಬೈಂಡ್ ಆಗುತ್ತೆ. ಇದಾದ ನಂತರ ನಿಮಗೆ ನೂರಕ್ಕೂ ಹೆಚ್ಚು ವಾಚ್ ಫೇಸಸಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಸೆಟ್ ಮಾಡ್ಕೊಳ್ಬೋದು. ಇನ್ನು ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ಬಗ್ಗೆ ಮಾತಾಡೋದಾದ್ರೆ ಒಂದ್ಸರಿ ನೀವು ಕನೆಕ್ಟ್ ಮಾಡ್ಕೊಂಡ್ರಿ ಅಂದರೆ ಸರೌಂಡಿಂಗ್ ಒಂದು ಟೆನ್ ಮೀಟರ್ಸ್ವರೆಗೂ ಯಾವುದೇ ರೀತಿ ಇಶ್ಯೂ ಆಗಲ್ಲ. ಆರಾಮಾಗಿ ನೀವು ಇದನ್ನ ಫೋನ್ ಮೂಲಕನೇ ಎಲ್ಲ ಹ್ಯಾಂಡಲ್ ಮಾಡ್ಬೋದು. ಇವನ್ ಕಾಲ್ ಸಹಿತ ನೀವು ವಾಚ್ ಮೂಲಕನೇ ಮಾಡ್ಬೋದು. ಇನ್ನು ಇದನ್ನು ನೀವು ಒಂದ್ಸರಿ ಚಾರ್ಜ್ ಮಾಡಿದ್ರಿ ಅಂತಂದರೆ ಅಪ್ ಟು ಸೆವೆನ್ ಡೇಸ್ವರೆಗೂ ಇದು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಡಿಪೆಂಡಿಂಗ್ ಅಪಾನ್ ಯೂಸೇಜ್ ಅಂತ ಹೇಳ್ಬೋದು. ಸೊ ಇನ್ ಕೇಸ್ ನೀವು ಕಂಟಿನ್ಯೂಸ್ ಆಗಿ ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ಯೂಸ್ ಮಾಡ್ತೀರಾ ಅಂದರೆ ಒಂದು ನಾಲ್ಕರಿಂದ ಐದು ದಿವಸ ಇದರಲ್ಲಿ ಬರ್ತಾ ಇರುವಂಥದ್ದು. ಆಮೇಲೆ ಇದರ ಯು ಐ ತುಂಬ ಚೆನ್ನಾಗಿದೆ ಆಯಿತಾ. ಸೊ ನೋಡ್ತಾ ಇದ್ರೆ ಆಲ್ಮೋಸ್ಟ್ ಎಲ್ಲ ಒಂದು ಸೆನ್ಸರ್ಸ್ನ ಇಲ್ಲಿ ಕೊಟ್ಟಿರುವಂಥದ್ದು.
ಸೊ ನಿಮ್ಮ ಒಂದು ಹಾರ್ಟ್ ರೇಟ್ನ ಇದು ಮಾನಿಟರ್ ಮಾಡುತ್ತೆ, ಸ್ಲೀಪ್ನ ಟ್ರ್ಯಾಕ್ ಮಾಡುತ್ತೆ, ಆಕ್ಸಿಜನ್ ಲೆವೆಲ್ನ ಇದು ಫೈಂಡ್ ಔಟ್ ಮಾಡುತ್ತೆ. ಸೊ ಹೀಗೆ ಹಲವಾರು ಒಂದು ಆಪ್ಷನ್ಸ್ನ, ಮೇನ್ ಮೇನ್ ಏನು ಆಪ್ಷನ್ಸ್ ನಮಗೆ ಯೂಸ್ ಆಗುತ್ತಲ್ಲ, ಎಲ್ಲವನ್ನ ಇದರಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದನ್ನು ಹೊರತುಪಡಿಸಿದ್ರೆ ನಿಮ್ಮ ಫೋನಲ್ಲಿರ್ತಕ್ಕಂಥ ಮ್ಯೂಸಿಕನ್ನು ಸಹಿತ ನೀವು ಆರಾಮಾಗಿ ಕಂಟ್ರೋಲ್ ಮಾಡ್ಬೋದು. ಆಮೇಲೆ ವೆದರ್ ಅಪ್ಡೇಟ್ಸ್ನ ಇದು ತೋರಿಸುತ್ತೆ. ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ನ ಇದು ವಾಚ್ ಕವರ್ ಮಾಡಿದೆ ಅಂತ ಹೇಳ್ಬೋದು. ಇನ್ನು ಪ್ರೈಸ್ ಬಗ್ಗೆ ಮಾತಾಡೋದಾದರೆ, ಸೊ ಒಂದು ಸಾವಿರದ ಆರುನೂರು ರೂಪಾಯಿ ಬಜೆಟ್ನಲ್ಲಿ ವಾಚ್ ನಿಮಗೆ ಸಿಗ್ತಾ ಇದೆ. ಸೊ ಇಷ್ಟೊಂದು ಅಮೌಂಟ್ ಕೊಟ್ಟು ಇದನ್ನ ಪರ್ಚೇಸ್ ಮಾಡ್ಬೋದಾ ಅಂತ ನೀವು ಕೇಳ್ಬೋದು. ಸೊ ಒಂದು ಬ್ರ್ಯಾಂಡೆಡ್ ವಾಚ್ ಆಗಿರೋದ್ರಿಂದ, ನಾಯ್ಸ್ ಕಂಪ್ನಿ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಆಮೇಲೆ ಮೆಟಾಲಿಕ್ ಸ್ಟ್ರ್ಯಾಪ್ ಇರೋದ್ರಿಂದ, ಆಮೇಲೆ ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ಇರೋದ್ರಿಂದ, ಆಮೇಲೆ ರೌಂಡ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ವಾಚ್ ನೋಡೋಕ್ಕೆ ಒಂಥರ ತುಂಬ ಪ್ರೀಮಿಯಂ ಅನಿಸುತ್ತೆ ನಮಗೆ. ಸೊ ಹಾಗಾಗಿ ಈ ಒಂದು ಬಜೆಟ್ನಲ್ಲಿ ಒಂದು ವಾಚ್ ನೀವೇನಾದರೂ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ವಾಚ್ನ ಪರ್ಚೇಸ್ ಮಾಡ್ತಕ್ಕಂಥ ನೇರವಾದ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.